ಸುಬ್ಬಿ, ಸುಬ್ಬಿ, ಎಲ್ಲೋದಿಯ ಸುಬ್ಬಿ? ಸ್ಥಳಾಗ ಎಲ್ಲಿ ಹೋದ್ಲು ಇವಳು ಅಂತ. ಸುಬ್ಬಿ, ಓ ಸುಬ್ಬಿ, ನೀರ್ ಬರತ್ತೆ ಬಾರೆ ಸುಬ್ಬಿ, ನಳ ಬಿಡ್ತಾನೀಗ ಬಾ. ಅತ್ತೆರಿ ಬಾಗ್ಲು ಬಡಿಯಕ್ ಹತ್ತಾರ್ರಿ, ಇಲ್ಲ ಕುಂದ್ರಿ ನೀವು, ಬಾಗ್ಲು ತೆಗಿಯಕ್ಕಾಗಲ್ವೇನ್ರಿ ನಿಮ್ಗೆ? ಯಾರು ಇಲ್ಲ, ಇದ್ಯಾರು ಬಾಗ್ಲು ಬಡಿಯಕ್ ಹತ್ತಾರು? ಇಲ್ಲಿ ಅತ್ತೆ ಬೇರೆ ಅನ್ಕುಂದವ್ರೆ, ಇಲ್ಲಿದ್ದೇ ಬಾಗ್ಲು ತೆಗಿಯಕ್ಕಾಗಲ್ಲ, ಯಾರು ಬಂದಿಲ್ವಲ್ಲ. ಅಲ್ರಿ ಅವ್ವ, ಎಂತ ಜನ್ರಿ ಜನ ಮಂದಿ, ಬಾಗ್ಲು ಬಡ್ದು ಓಡಂಗ್ರಿ. ಯಾರು ಇಲ್ರಿ ಅತ್ತೆರೇ, ಬಾಗ್ಲು ಬಡ್ದವ್ರು ಬಂದು ಯಾರೋ ಬಡ್ದು ಹೋಗವ್ರೆ. ನಳ ಬಿಡ್ತಾನೀಗ, ನನಗೆ ನೀರ್ ಬೇಕು ಸ್ನಾನ ಮಾಡಕ್ಕೆ ಇಡೋಗು. ಕುಡಿಯಕ್ ಚಾ ಬೇಕ್ರಿ ಅತ್ತೆರೇ? ಅಲ್ವೇ, ನೀರ್ ಬಿಡ್ತಾನೀಗ, ಸ್ನಾನ ಮಾಡ್ಬೇಕು, ಹೋಗಿ ನೀರ್ ಇಡೋಗು, ಬಿಸಿ ನೀರು, ಒಲೆ ಹಚ್ಚಿ ಬಿಸಿ ನೀರ್ ಇಡೋಗು. ಕಾಫಿ ಬೇಕಾ? ಕರ್ಮ ಕರ್ಮ ಭಗವಂತ, ಅದೆಂತ ಸೊಸೆ ಕೊಟ್ಟ ನೀನು ಭಗವಂತ, ಇಂಥ ಕಿವಿಡಿ ಸೊಸೆಗೆ ತಗೊಂಡು ನಾನು ಕರ್ಮ ಅನುಭವಿಸ್ಬೇಕಲ್ಲೋ ಭಗವಂತ. ನೀರು ಬೇ ಕಾಫಿ ಬೇಡವೆ ನನಗೆ, ಚಾನು ಬೇಡ, ನೀರ್ ಕೊಡು, ತಲೆ ಸ್ನಾನ ಮಾಡಕ್ಕೆ ಹೋಗು. ಮತ್ ತಲೆ ಯಾಕೆ ಬಡ್ಕೋತಾ ಇದ್ದೀರಿ? ತಲೆನೋವು ಐತಿಯಾ? ಇರ್ರಿ, ಅಮೃತಾಂಜನ್ ಅಷ್ಟಿರಿ ನಿಮ್ಗೆ. ಬರ್ರಿ ಅತ್ತೆಯಾರ, ನಿಮ್ಗೆ ಅಮೃತಾಂಜನ್ ತಿಕ್ತೀನಿ ಬರ್ರಿ. ನನಗೆ ತಲೆನೋವು ಇಲ್ಲ ಕಣೆ ಸುಬ್ಬಿ, ನೀನ್ ನನಗೆ ಜಳಕ ಮಾಡೋದಕ್ಕೆ ನೀರ್ ಕೊಡು. ನಾನ್ ಬಡ್ಕೊಂಡಿದ್ದು ನಿನ್ಗೋಸ್ಕರ, ನನಗೆ ತಲೆನೋವು ಅಂತ ಬಡ್ಕೊಂಡಿಲ್ಲ ನಾನು. ಲೋ ಸುಬ್ಬ, ಎಲ್ಲಿ ಹಾಳಾಗ್ ಹೋದ ಸುಬ್ಬ, ಬಾರ ಇಲ್ಲಿ ಸುಬ್ಬ. ಅದ್ಯಾಕ್ಲಿ ಅವ್ವ ಬ ಬಡ್ಕೊಳಕ್ ಹತ್ತಿ? ಬಡ್ಕೋತಿರೋದಲ್ಲ ಕಣೋ. ಏನ್ ಮಾಡಿದ್ಲು ನನ್ನ ಹೆಂಡ್ರು? ನಿನ್ ಹೆಂಡತಿಗೆ ಹೇಳ್ದೆ ಸ್ನಾನ ಮಾಡಕ್ಕೆ ನೀರ್ ಕೊಡು ಅಂತೇಳ್ಬಿಟ್ಟು, ಅವ್ಳು ನೋಡಿದ್ರೆ ಚಾ ಬೇಕಾ ಚಾ ಬೇಕಾ ಅಂತಿದ್ದಾಳೆ. ಅಲ್ಲ ಕಣು, ನೀನ್ ನೋಡಿದ್ರೆ ತೊದ್ಲ, ಅವಳು ನೋಡಿದ್ರೆ ಕಿವಿಡಿ. ನಾನು ಏನ್ ಮಾಡ್ಬೇಕು ನಿಮ್ಮಿಬ್ರು ಮಧ್ಯೆ? ಸು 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 ಸುಬ್ಬಿ ಎಲ್ಲಿದ್ಯಾ? ಬಾ ಇಲ್ಲಿ ಸುಬ್ಬಿ. ಅಮ್ಮ ಜಳಕ ಮಾಡಕ್ಕೆ ನೀರ್ ಬಿಸಿ ಮಾಡಕ್ಕೆ ಇಡ್ಬೇಕಂತೆ. ಅಲ್ಲ, ಅತ್ತೆ ಜೊತೆ ನಿಮ್ಗೂ ಚಾ ಬೇಕ್ರಿ? ನನಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ರಿ, ಕೇಳ್ದಂಗ್ ಕೇಳ್ದಂಗ್ ಚಾ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕೂರಕ್ಕೆ. ಚ ಚ ಚಾ ಅಲ್ವೇ ಸುಬ್ಬಿ, ಜ ಜ ಜಳಕಕ್ಕೆ ನೀರಿಡೋಗು, ಅಮ್ಮ ಬೈಯಕತ್ತಾಳು. ಸುಬ್ಬಿ ಅಲ್ವೇ ನನ್ನ ಹೆಂಡತಿ ಸುಬ್ಬಿ ಕಿವಿಡಿ, ನಿನಗೆ ಅಮ್ಮ ಜ ಜ ಜ ಜ ಜಳಕ ಮಾಡಕ್ಕೆ ನೀ ನೀ ನೀರಿಡಕ್ಕೆ ಹೇಳಿದ್ರಂತಲ್ಲ, ಹೋಗ್ಬಾರ್ದ ನೀನು? ಕರ್ಮ ಕರ್ಮ. ನೀವು ಯಾಕೆ ತಲೆ ಬಡ್ಕೋತಾ ಇದ್ರಿ? ನಿಮ್ಗೂ ತಲೆನೋವು ಆಗ್ತಿ, ನಿಮ್ಗೂ ಅಮೃತನ ಹಚ್ಲಿ. ಅಲ್ಲ ಕಣೋ ತೊರ್ಲನ್ ಮಗ್ನೇ, ಬಡ್ಕೊಂಡೆ ಮೆಚ್ ಮದ್ವೆ ಆಗ್ಬೇಡ ಕಣೋ, ಮದ್ವೆ ಆಗ್ಬೇಡ ಅಂತ ಈ ಕಿವುಡಿಕ್ ಮದ್ವೆ ಮಾಡ್ಕೊಂಬಂದು ನನಗೆ ಕರ್ಮಕ್ ತಲೆ ಮೇಲೆ ಕೂರ್ಸಿದ್ಯಲ್ಲೋ. ನಾನು ನಿನ್ನ ಹಿಂದೆ ಸಾಯ್ಲೋ? ನಿನಗೆ ನೋಡಿದ್ರೆ ನೇರವಾಗಿ ಮಾತು ಬರಲ್ಲ, ಅವಳಿಗೆ ನೋಡಿದ್ರೆ ನೇರವಾಗಿ ಕಿವಿ ಕೇಳಿಸಲ್ಲ. ನೀನು ಏನು ಹೇಳ್ಕೊಂಡು ನೀನು ಹೇಳೋ ತನಕ ನಾನು ಎಲ್ಲೋ ಹೋಗಿರ್ತೀನಿ, ಅವಳು ಕೇಳಿಸ್ಕೊಳ್ಳೋ ತನಕ ನಾನು ಎಲ್ಲೋ ಹೋಗಿರ್ತೀನಿ. ಅದು ಏನು ಜೋಡಿ ಮಾಡಿದಾನೋ ದೇವ್ರು ನಿನಗೆ. ಅವಳು ನೋಡಿದ್ರೆ ಕಿವಿಡಿ, ನೀನು ನೋಡಿದ್ರೆ ತೊದ್ಲ. ಅಲ್ಲ ಅವಲೇ, ನೀನೇ ತಾನೇ ಮದುವೆಗೆ ಒಪ್ಕೊಂಡಿದ್ದು. ಆಯ್ತು ಕಣೋ ಸುಬ್ಬ, ಹೋಗು. ಅದು ಯಾವ ರೀತಿ ನಿನ್ನ ಹೆಂಡ್ರಿಗೆ ಹೇಳಿ ನೀನು ನನಗೆ ತಲೆ ಸ್ನಾನ ಮಾಡೋದಕ್ಕೋಸ್ಕರ ನೀರಿಡಕ್ಕೆ ಅದು ಯಾವ ರೀತಿ ನಿನ್ನ ಭಾಷೆಯಲ್ಲಿ ಹೇಳ್ತೀಯೋ ಅದು ಹೇಳೋಗು. ಅಲ್ಲಿ ನೀನು ಹೋಗಿ ತೊದಲ್ಸ್ಕೊಂಡು ಹೇಳೋ ತನಕ, ಅವಳು ಕಿವಿ ಇಲ್ದಲೆ ಕೇಳಿಸ್ಕೊಳ್ಳೋ ತನಕ ಕಿವಿಡಲ್ಲಿ ಅದು ಎಲ್ಲಿಗೆ ಹೋಗಿ ಅದು ಯಾವಾಗ ಹೇಳ್ತೀಯೋ ದೇವರೇ ಭಗವಂತ ನಿಂಗೇ ಗೊತ್ತು. ಇವತ್ತು ನಾನು ಸ್ನಾನ ಮಾಡ್ತೀನೋ ಇಲ್ವೋ. ಅಪ್ಪ ಭಗವಂತ, ಇಂಥ ಸೊಸೆ ಕೊಟ್ಟ, ಇಂಥ ಮಗ ಕೊಟ್ಟ ನೀನು, ನೀನೇ ಕಾಪಾಡ್ಬೇಕಣಪ್ಪ ಭಗವಂತ. ಇರ ಅವಲೇ, ನಾನು ಹೋಗಿ ಅವಳಿಗೆ ನನ್ನ ಥರನೇ ಹೇಳಿ ಅವಳಿಗೆ ಜ ಜ ಜ ಜಳಕಕ್ಕೆ ನೀರಿಡಕ್ಕೆ ಹೇಳಿ ಬರ್ತೀನಿ. ನೀನೇ ಮತ್ತೆ ಹೇಳ್ಬೇಕು ನಿನ್ನ ಭಾಷೆಯಲ್ಲಿ, ಅದೇನು ಅವಳಿಗೆ ಅರ್ಥ ಮಾಡಿಸ್ತೀರೋ. ನೀನಲ್ವೇ ಮದುವೆ ಮಾಡಿದ್ದು ಮೆಚ್ಕೊಂಡು? ಏನು ನಾನು ಮಾಡ್ಕೊಂಬಂದ್ವೆ ಮದುವೆನಾ? ನೀನು ಮೆಚ್ಕೊಂಡ್ ಮಾಡಿದ್ದು. ಅದು ಹೆಂಗೆ ಹೋಗಿ ನೀನು ನೆಂಟ್ರಿಗೆ ಹೇಳ್ತೀಯಾ ಹೇಳು. ಒಟ್ನಲ್ಲಿ ನನಗೆ ತಲೆ ಸ್ನಾನ ಮಾಡೋದಕ್ಕೆ ನೀರು ಬಿಸಿ ಮಾಡ್ಕೊಳಕ್ಕೆ ಹೇಳು ನೀನು ಹೆಂಡ್ರಿಗೆ. ಹ್ಞೂ ಆಯ್ತಾಯ್ತು, ಹೋಗಿ ಹೇಳೋಗು.
खत्म, bye bye, tata, good bye, गया.
ಅಲ್ಲ ಕಣ್ರಿ ನನ್ನ ಗಂಡ, ನೀವ್ಯಾಕ್ರಿ ಇಲ್ಲಿಗೆ ಬಂದ್ರಿ? ದೇವರು ಬಂದ್ಬಿಟ್ಟಾರ್ರಿ, ಹೋಗ್ರಿ. ಇಲ್ಯಾಕೆ ಬರ್ರಿ ನೀವು? ಅಡುಗೆ ರೂಮಿಗೆ ನನಗೆ ಅಡುಗೆ ಮಾಡಕ್ಕೆ ಕೊಡಲ್ವೇನ್ರಿ ನೀವು? ನೀರು ಅವನ್ಗೆ ಜಳಕ ಮಾಡಕ್ಕೆ ನೀರು ಇಡು ಸುಬ್ಬಿ. ಚಾ ಬೇಕ್ರಿ? ಚಾ ಅಲ್ವೇ ಹುಚ್ಚುಮುಂಡೆದೆ. ಮತ್ತೆ ಯಾಕ್ರಿ ಇಲ್ಲಿ ಬಂದ್ರಿ? ಅತ್ತೆಯರ ನೋಡಿದ್ರೆ ಬೈಯಂಗತ್ತಾರ್ರಿ, ಹೋಗ್ರಿ. ಮಾತ್ರ ಚ ಚಲೋ ಐದಿ, ನಾನು ಚಲೋ ಇದ್ದೀನಿ, ಹೋಗ್ರಿ, ನಂಗೆ ನಾಚಿಕೆ ಆಗತ್ತೆ. ಅವ್ವನ್ಗೆ ನೀ ನೀರಿಡು. ಆಯ್ತ್ರಿ ನನ್ನ ಗಂಡ. ಹ್ಞೂ, ನಾನು ಚಲೋ ಇದ್ದೀನಿ ರೀ. ಆ ನೀರು ಹೇಳ್ತೀನಿ. ಅಮ್ಮನಿಗೆ ಸ್ನಾನ ಜಳಕ ಜಳಕ ಮಾಡೋದಕ್ಕೆ ಶಾಂಪೂ, ಜಳಕ, ನೀರು ನೀರು ತುಂಬಿ ಹಚ್ಚಿ ಗ್ಯಾಸು, ನೀರು ಬಿಸಿ ಮಾಡೋಕ್ಕೆ ಇಡು. ಹೌದೇನ್ರಿ? ಸರಿ ಆಯ್ತ್ರಿ, ಅತ್ತೆಯರಿಗೆ ಜಳಕ ಮಾಡೋಕ್ಕೆ ನೀರಿಡ್ತೀನಿ. ಕಿವಿ ಕೆಪ್ಪಗೆ ಮಾಡ್ಕೊಂಡು ಈ ಕಡೆ ಅವ್ವನ ಹತ್ರನೂ ಬೈಸ್ಕೋಬೇಕು, ಈ ಕಡೆ ನಿನ್ನ ಹತ್ರನೂ ತಲೆ ಕೆಡಿಸ್ಕೋಬೇಕು ನಾನು. ಆಯ್ತ್ರಿ ನನ್ನ ಗಂಡ. ಹ್ಮ್ ಸುಂದರ. ಹ್ಮ್ ನನಗೆ ನಾಚಿಕೆ ಆಗುತ್ತೆ. ಹೋಗಿ ಅತ್ತೆಯವರಿಗೆ ಜಳಕ ಮಾಡೋಕ್ಕೆ ನೀರಿಟ್ಟು ಬರ್ತೀನಿ ನಾನು. ಹ್ಮ್ ಅತ್ತೆಯರಿಗೆ ಜಳಕ ಮಾಡೋಕ್ಕೆ ನೀರು ಬೇಕಂತ ಇಡ್ತೀನಿ ರೀ. ಅಪ್ಪ, ಈಗ ನಳ ಬೇರೆ ಬರುತ್ತೆ, ನಳ ತುಂಬೋಕೆ ಬೇರೆ ಹೋಗ್ಬೇಕು, ಮಂದಿ ಸೇರ್ಕೊಂಡ್ಬಿಟ್ಟಾರೆ. ಆಯಿತು, ಅತ್ತೆಯರಿಗೆ ನೀರಿಟ್ಟು ಜಳಕ ಮಾಡೋಕ್ಕೆ ನಾನು ಹೋಗಿ ನೀರ್ದು ನಳದಲ್ಲಿ ನೀರು ತುಂಬ್ಕೊಂಬರ್ತೀನಿ. ಅವಲೇ ಹೇಳಿ ಬಂದಿದ್ದೀನಿ. ಏನ್ ಸುಬ್ಬಿ, ನಳ ಬಂದಾಯ್ತು ಅಂತ ಬೋರಳಲ್ಲಿ ನೀರು ಹಿಡಿಯಕ್ ಬಂದಿದೀಯಾ? ಬೋರಿ ಅಕ್ಕರಿ. ಅಲ್ಲ ಸುಬ್ಬಿ, ನಳ ಬಂದಾಯ್ತು ಅಂತ ಬೋರಳಲ್ಲಿ ನೀರು ಹಿಡಿಯಕ್ ಬಂದಿದೀಯಾ ಅಂತ ಕೇಳ್ತಾ ಇರೋದು. ನಮ್ಮ ಅತ್ತೇರಿ ಮನೇಲಿದ್ದಾರ್ರಿ. ಒಳ್ಳೆ ಕೆತ್ತಿ ಸವಾಸ ಆಯ್ತು. ನನ್ ಗಂಡನೂ ಮನೇಲಿ ಅದಾರ್ರಿ.
ಹೋಗ್ ನೋಡೋಗು, ನೀನ್ ಏನ್ರು ಯಾರ ಜೊತೆ ಜಗಳ ಆಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಹೋಗ್ ನೋಡೋಗು.
ಒರಿ ಅಕ್ಕರಿ,
ಒಲೆ ಸುಬ್ಬಿ
ನಮ್ಮ ಅತ್ತೇರಿ ಮನೇಲಿದ್ದಾರ್ರಿ.
ಪಕ್ಕದ ಮನೆ ಶೀಲನ್ ಜೊತೆ ಮಾತಾಡಕತ್ತಾಳೆ ಕಣಮ್ಮಿ.
ನನ್ ಗಂಡ ಅವರು ಮನೇಲಿದ್ದಾರ್ರಿ. ಹೌದಾ, ಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಿದ್ದಾಳ ನೀನೇನ್ರು? ಅಯ್ಯೋ, ಅದೇನ್ ಮಾತಾಡ್ತಾ ಇದ್ದಾಳೋ, ಅವಳು ಏನ್ ಹೇಳ್ತಿದ್ದಾಳೋ, ಅವಳು ಏನ್ ಕೇಳಿಸ್ಕೊತಾ ಇದ್ದಾಳೋ, ಅದು ಏನ್ ಆಗ್ತಿದ್ಯೋ, ನೀನು ಸರಿಯಾಗಿದೆಯೋ ಕಣಪ್ಪ. ಹೋಗ್ಲಿ, ತಿಂಡಿ ಆಯ್ತಾ?
ತಿಂಡಿ ಬೇಕಾ? ಏನು ತಿಂಡಿ ತಿಂದೆ? ಅಲ್ರಿ ಅಕ್ಕರಿ, ದಿನ ದಿನ ನೀವು ತಿಂಡಿ ಕೇಳಿದ್ರೆ ನಾನು ಎಲ್ಲಿಂದ ಕೊಡ್ಲಿ? ಅಯ್ಯೋ, ಈ ಕೆತ್ತಿ ಹತ್ರ ನಾವು ಕಿಚ್ಕೊಂಡು ಸಾಕಾಗ್ಬಿಡುತ್ತೆ. ನೆನ್ನೆನೂ ತಿಂಡಿ ಕೊಟ್ಟೆ, ಈಗಲೂ ಎಲ್ಲಿಂದ ಕೊಡ್ಲಿ? ನಮ್ಮ ಅತ್ತೆ ಬೈಯಕತ್ತಾರಿ ನನಗೆ. ಒಳ್ಳೆ ಕಿವುಡಿ ಸವಾಸ ಆಯಿತು. ಆ ದೇವರು ಒಳ್ಳೆ ಪೀಸ್ ಮಾಡಿದಾನೆ, ಕಿವುಡಿ ಪೀಸ್ ನಿನಗೆ. ನಾನು ಸುಂದರವಾಗಿದ್ದೀನ, ನನ್ನ ಗಂಡನು ಅದನ್ನೇ ಹೇಳಕತ್ತಾರ್ರಿ, ನಾನು ಸುಂದರವಾಗಿದ್ದೀನಿ ಅಂತ. ನಾನು ಸುಂದರವಾಗಿರೋದಕ್ಕೆ ಅಲ್ವಾ ನಮ್ಮ ಅತ್ತೆ ನನಗೆ ಮದುವೆ ಮಾಡ್ಕೊಂಡ್ರು. ಹೌದಾ ಸುಬ್ಬಿ, ನಿನ್ ಗಂಡ ಅಷ್ಟೊಂದು ಪ್ರೀತಿ ಮಾಡ್ತಾನ ನಿಂಗೆ? ಕಣ್ರಿ, ನಾನು ಚಲೋ ಕಾಣಿಸ್ತೀನಿ, ಇವಾಗಲೂ ಚೆನ್ನಾಗಿ ಕಾಣಿಸ್ತೀನ ನಾನು? ಹೌದಾ? ಓಹೋ, ಹೌದಾ? ಹ್ಮ್, ಒಳ್ಳೆ ಕಿವಿ ಕೇಳಿಸ್ತಾ ಇದ್ರೂ ನಾಚಿಕೆ ಮಾತ್ರ ಬರುತ್ತೆ ನೋಡು. ಆಯ್ತು ರೀ ಅಕ್ಕ ರೀ, ನೀರು ತುಂಬಾಯ್ತು, ನಾನು ಹೋಗ್ತೀನಿ. ನಮ್ಮ ಅತ್ತೆ ರೀ ಜಳಕ ಮಾಡಕ್ ಬೇಕು, ನೀರು ತುಂಬಬೇಕು. ಅಯ್ಯೋ ಅಯ್ಯೋ, ಒಳ್ಳೆ ಕೆತ್ತಿ ಸವಾಸ ಆಯ್ತು ಅಪ್ಪಾ. ನಾನು ಹೋಗಿ ಒಳ್ಳೆ ಈ ಕೆತ್ತಿ ಸವಾಸ ಆಯ್ತು ನನಗೆ. ಅದ್ಯಾಕ್ರಿ ಅತ್ತೆ ರೀ, ಗೋಡೆ ತಲೆ ಚಚ್ಕೊಂಡು ಗೋಡೆ ಹತ್ರ ಹೋಗಿ ಚಚ್ಕೋತಾ ಇದ್ದೀರಾ? ಹ್ಮ್ ಸರಿ ಅತ್ತೆ ಅಕ್ಕರಿ, ನಾನು ಈಗ ಹೋಗಿ ನೀರು ಬಿಸಿ ಮಾಡಿ ನಮ್ಮ ಅತ್ತೆಗೆ ಜಳಕ ಮಾಡಕ್ ನೀರು ಕೊಡಬೇಕು. ಬರ್ಲೇನ್ರಿ? ಹ್ಞೂ ಸರಿ ಸರಿ ಹೋಗು. ನಿಮ್ಮ ಅತ್ತೆಗೆ ಹೋಗಿ ಈಗ ಹೇಳು, ಹೇಳ್ಬೇಡ ಹೋಗಿ ನಳ ಬಂದಾಯ್ತು, ಬೋರಳಿಂದ ನೀರು ತಂದೆ ಅಂತ. ಇಲ್ಲದೆ ಇದ್ರೆ ನಿಮ್ಮ ಅತ್ತೆ ವಟ ವಟ ಅಂತಾರೆ. ಹ್ಞೂ, ನಾನು ಹೇಳಿದ್ರು ನಿನಗೆ ಕಿವಿ ಕೇಳಿಸಲ್ಲ, ನಾನೊಂದು ಹೇಳ್ತೀನಿ ನೀನೊಂದು ಕೇಳ್ತೀಯಾ? ಹೋಗು, ನಳ ಬಂದಾಗಿ ಎಷ್ಟೋ ಹೊತ್ತಾಯಿತು, ಬೋರಳಲ್ಲಿ ನೀರು ತಗೊಂಡು ಹೋಗ್ತಿದ್ಯಾ, ಈಗ ನಳ ಬಂದಾಯಿತು ನಳದಲ್ಲಿ ನೀರು ತಂದೆ ಅಂತೀಯ ಅಷ್ಟೇ ಅಲ್ವಾ? ಮಾಡ್ಬೇಕ್ರಿ ಮಧ್ಯಾಹ್ನ ಅಡುಗೆನ. ಹ್ಞೂ ಬರ್ಲಾ? ಬರ್ತೀನಿ ರೀ ಅಕ್ಕ. ಸರಿ ಆಯಿತು ಸರಿ, ಹೋಗು ಹೋಗು. ಹ್ಞೂ ಹ್ಞೂ ಸರಿ ಆಯ್ತು ಆಯ್ತು ಹೋಗು. ಹೋಗು. ಅದಾರ್ರಿ ಅತ್ತೆಯವರು? ಹಾಂ ಅದ. ನನ್ನ ಗಂಡನೂ ಅದಾರ್ರಿ, ಇನ್ನೂ ಕೆಲ್ಸಕ್ಕೆ ಹೋಗಿಲ್ಲ. ಹೌದಾ ಸುಬ್ಬಿ, ನಿನ್ನ ಗಂಡ ಹೋದಾರೇನ್ರಿ ಅಕ್ಕರೇ? ಹೌದೇ? ಹ್ಞೂ, ಮಕ್ಕಳು ಶಾಲೆಗೆ ಹೋದ್ರು? ಸೂಟಿನ ಇವತ್ತು? ಸರಿ ರೀ ಅಕ್ಕರೆ, ಬರ್ತೀನಿ. ನಮ್ಮ ಅತ್ತೆಯವರಿಗೆ ಜಳಕಕ್ಕೆ ನೀರಿಡಬೇಕು. ಸರಿ ಆಯಿತು ಸುಬ್ಬಿ, ಹೋಗು ಹೋಗಮ್ಮ, ಕಿವಿಡಮ್ಮ ಹೋಗು. ಅದೇನು ನಿನ್ನ ಅತ್ತೆ ನಿನ್ನ ಹತ್ರ ಏ ಅತ್ತೆ ಏನು ಹೇಳ್ತು, ನೀನೇನು ಕಿವಿಡದಲ್ಲಿ ಕೇಳಿಸ್ಕೊತೀಯೋ? ಆ ನಿನ್ನ ಗಂಡ ತೊದ್ಲದಲ್ಲಿ ಅದೇನು ಮಾತಾಡ್ತಾರೋ ನೀನು. ಆಯ್ತು ಆಯ್ತು ಸುಬ್ಬಿ, ಹೋಗ್ಬಾ ಸುಬ್ಬಿ, ಹೋಗ್ಬಾ.
ನಮ್ಮ ಅತ್ತೆಯವರು ಬಲು ಚಲೋ ರೀ. ನನ್ನ ಗಂಡನೂ ತೊದ್ಲ, ಆದರೆ ನನಗೆ ತುಂಬ ಪ್ರೀತಿ ಮಾಡ್ತಾನೆ. ನಮ್ಮ ಅತ್ತೆಯರೂ ಬಲು ಪ್ರೀತಿ ಮಾಡ್ತಾರ್ರಿ ನನಗೆ. ಹ್ಞೂ ಅಯ್ಯೋ, ಈ ಕೆಲಸ ಮಾಡಿ ನಳ ತುಂಬಿ ಈ ಮಂದಿ ಹತ್ರ ಮಾತಾಡಿ ನೀರು ತರೋಷ್ಟಿಗೆ ಸಾಕಾಗ್ಬಿಡ್ತು ಕಣ್ರಿ. ಅತ್ತೆ ರೀ, ಅತ್ತೆ ರೀ, ನಳ ನಿಂತಾಯ್ತು ರೀ, ನೀರು ತಂದಿದ್ದೀನಿ, ಗಿಡಕ್ಕೆ ಹಾಕ್ಲಿ? ಆಯ್ತು ರೀ ಅತ್ತೆ ರೀ, ನೀರು ಗಿಡಕ್ಕೆ ಹಾಕ್ತೀನಿ. ಬೇಗ ಬೇಗ ಜಳ್ಕಕ್ಕೆ ನೀರಿಟ್ಟು ಕಡುಬು ಮಾಡಿ ನನ್ನ ಗಂಡನಿಗೆ ಬೇಗ ದುಕಾನಿಗೆ ತಿನ್ನಿಸ್ಬೇಕು. ತಲೆನೋವು ಬೇರೆ, ದವಾಖಾನೆಗೆ ಹೋಗಿ ತೋರ್ಸಕ್ಕೆ ನಮ್ಮ ಅತ್ತೆಗೆ. ಅವಲೇ ಜಳಕಕ್ಕೆ ನೀರು ಇಟ್ಟು ನಿನಗೆ ಕರಿಯಕತ್ತಾಳು, ಹೋಗಿ ಜಳಕ ಮಾಡೋಗು. ಹೆಂಗೋ ದೇವ್ರೇ, ನನ್ನ ಕಿವುಡಿ ಸೊಸೆನೇ ಆಗಿರಲಿ, ತೊದ್ಲ ಮಗನೇ ಆಗಿರಲಿ ಅಪ್ಪ, ಇವರಿಬ್ರು ಸಂಬಂಧ ಚೆನ್ನಾಗಿದ್ದು ನೂರು ವರ್ಷ ಬಾಳಲಿ ಅಪ್ಪ. ಆಶೀರ್ವದಿಸಪ್ಪ ದೇವ್ರೇ, ನೀನು ಅಲ್ಲಿಂದ ಒಳ್ಳೆ ಬುದ್ಧಿ ಕೊಡಪ್ಪ.